ಖಂಡಿತವಾಗ್ಲೂ ಇದು ನ್ಯಾಯಬದ್ಧವಾಗಿ ಖಂಡಿತವಾಗ್ಲೂ ಜಯ ಸಿಗ್ತದೆ. ಮುಖ್ಯಮಂತ್ರಿಗಳು ಇದರಲ್ಲಿ ಯಾವುದೇ ರೀತಿ ತಪ್ಪಿತಸ್ಥರಲ್ಲ. ಏನು ವಿರೋಧ ಪಕ್ಷಗಳು ಇದನ್ನ ಮುಂದಿಟ್ಕೊಂಡು ರಾಜ್ಯಪಾಲರಿಗೆ ಏನು ಅವರಿಗೆ ಒಂದು ಮನವಿಯನ್ನು ಅವ್ರು ಏನು ಸಲ್ಲಿಸಿದ್ರು, ಅವ್ರನ್ನ ಮುಂದಿಟ್ಕೊಂಡು ಈ ರೀತಿ ಕೆಲಸವನ್ನ ಮಾಡ್ತಿರ್ತಕ್ಕಂಥ, ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು ಬಹಳ ಎಲ್ಲರೂ ಇವತ್ತು 136 ಜನ ಶಾಸಕರುಗಳು ಕೂಡ ಮುಖ್ಯಮಂತ್ರಿಗಳ ಪರವಾಗಿದ್ದೀವಿ. ಏನು ಉಚ್ಚ ನ್ಯಾಯಾಲಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬಡವರಿಗಾಗಿ ಏಳಿಗೆಗೆ ದುಡಿತಕ್ಕಂಥದ್ದು, ಜೊತೆಗೆ ಯಾವುದೇ ರೀತಿ ಮೂಡ ಹಗರಣದಲ್ಲಿ ಇವರು ಯಾವುದೇ ರೀತಿ ಕೈ ತೋರಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿರ್ತಕ್ಕಂಥದ್ದು, ಇದು ನಮಗೆ ಖಂಡಿತವಾಗ್ಲೂ ಜಯ 100ಕ್ಕೆ 100 ಸಿಗ್ತದೆ.
ಮೂಡದಲ್ಲಿ ಎಲ್ಲೋ ಒಂದ್ ಕಡೆ ತಪ್ಪು ಮಾಡಿಲ್ಲ ಅಂತ ನೀವು ಹೇಳ್ತಾ, ಆದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮದೇ ಮಂತ್ರಿಗಳು ತಾನ್ ಮುಂದು ನಾನ್ ಮುಂದು ಅಂದ್ಬಿಟ್ಟು ಸಿಎಂಗೆ ಆಲ್ರೆಡಿ ಕುರ್ಚಿಗೆ ಟವಲ್ ಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ?
ಕುರ್ಚಿ ಖಾಲಿ ಇದ್ರೆ ಕುರ್ಚಿಗೆ ಟವಲ್ ಹಾಕಿದ್ರೆ ಅದು ನ್ಯಾಯ ನಡೀತದೆ. ಕುರ್ಚಿನೇ ಖಾಲಿ ಇಲ್ದಿರೋ ಸಂದರ್ಭದಲ್ಲಿ ಟವಲ್ ಹಾಕೋದು ಸರಿ ಇಲ್ಲ ಅಂತ ನನ್ನ ಒಂದು.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಟ್ಟ ಏನು ಹೇಳ್ತೀರಿ ಸರ್?
ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಮನವಿ ಮಾಡಿದ್ದೀನಿ. ಅಡಿಷನಲ್ ಆಗಿ 200 ಕೋಟಿ ರೂಪಾಯಿನ ಈ ವಾಲ್ಮೀಕಿ ಜಯಂತಿ ಒಳಗಡೆ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೀನಿ. ಸ್ಕಾಲರ್ಶಿಪ್ ಇರ್ಬೋದು, ಪ್ರೈಸ್ ಮನಿ ಇರ್ಬೋದು, ಮತ್ತು ಇನ್ನಿತರ ಸಮುದಾಯದ ಕಾರ್ಯಕ್ರಮಗಳನ್ನ ಸ್ವಲ್ಪ ನಿಂತೋಗಿರೋ ಕಾರಣದಿಂದ ಅಡಿಷನಲ್ ಆಗಿ ಎರಡನ್ನೂ ಸೇರಿಸಿ ಕಾರ್ಯಕ್ರಮಗಳು ನಡೆಯೋಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ನಾವು ಆ ಸಮಾಜದ ಬದ್ಧವಾಗಿ ನಾವು ಇರ್ತೀವಿ, ಸಮಾಜದ ಏಳಿಗೆಗಾಗಿ ನಾನು ಅನುದಾನಗಳನ್ನ ಕೊಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ವಾಲ್ಮೀಕಿ ಜಯಂತಿ ಒಳಗಡೆ ಅನುದಾನಗಳನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಕಬಿನಿ ಉತ್ಸವ ಮಾಡಬೇಕು ಅಂತ ಇದ್ರ ಬಗ್ಗೆ ತಾವೇನಾದ್ರು ಚಿಂತನೆ ಆಗಿದೆ?
ಈಗ ಆಲ್ರೆಡಿ ನಮ್ಮ ಡ್ಯಾಮು 50 ವರ್ಷ ಕಟ್ಟಿ, ಡ್ಯಾಮ್ ಕಟ್ಟಿ 50 ವರ್ಷ ಆಗಿದೆ. ಮತ್ತೆ ಪ್ರತಿ ವರ್ಷ ನೀರು ತುಂಬ್ತಾ ಇರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ರೈತರಿಗೆ ಬಹಳ 3 ಡ್ಯಾಮ್ಗಳು ತುಂಬಿರ್ತಕ್ಕಂಥ, ನಗು, ತಾರಕ ಮತ್ತೆ ನಮ್ಮ ಕಬಿನಿ ತುಂಬಿರ್ತಕ್ಕಂಥ ಉದಾಹರಣೆಗಳು ಇಲ್ಲ. ಆದರೆ ನಮಗೆ ಒಂದು 3 ಬಾರಿ 4 ಬಾರಿ ನಾನು ಬಾಗಿನ ಅರ್ಪಿಸ್ತಕ್ಕಂಥ ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ಇದರಲ್ಲಿ ಕಬಿನಿ ಉತ್ಸವವನ್ನು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಹಿರಿಯರಿಗೆ ಒಂದು ಸನ್ಮಾನ, ವಿದ್ಯಾರ್ಥಿಗಳಿಗೆ ಸನ್ಮಾನ, ಜೊತೆಗೆ ಹೋರಾಟಗಾರರಿಗೆ ಒಂದು ಸನ್ಮಾನ ಮಾಡಬೇಕು ಅನ್ನೋ ಆಸೆಯನ್ನು ಇಟ್ಕೊಂಡಿದ್ದೀನಿ. ಈಗ ಆಲ್ರೆಡಿ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಮನವಿಯನ್ನು ಕೂಡ ನಾನು ಸಲ್ಲಿಸಿದ್ದೀನಿ. ಏನು ದಸರಾ ಕಮಿಟಿ ಸಭೆಯಲ್ಲೂ ಕೂಡ ನಾನು ಮಾತಾಡಿದ್ದೀನಿ. ನಮಗೊಂದು ಬಾರಿ ಒಂದು ದಿನ ಅವಕಾಶ ಕೊಡಬೇಕು ಅಂತ ಕೇಳಿದ್ದೀವಿ. ಇದರ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವ್ರಿಗೂ ಕೂಡ ಮನವಿ ಸಲ್ಲಿಸಿದ್ದೀನಿ. ಮುಂದಿನ ದಿನಗಳು ಒಂದು ದಿನದಲ್ಲಿ ನಾನು ಕಬಿನಿ ಉತ್ಸವ ಮಾಡ್ತೀನಿ. ಖಂಡಿತವಾಗ್ಲೂ ಇವತ್ತು ಭಾಳಷ್ಟು ಸಮಾಜದ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಏನು ದೇವಪ್ಪ ನಾಯ್ಕರು ರಾಜ್ಯ ಅಧ್ಯಕ್ಷರು ಕರ್ನಾಟಕ ಹಿತರಕ್ಷಣಾ ವೇದಿಕೆಯಿಂದ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ ಭಾಳಷ್ಟು ಸಂಘಟನೆಯನ್ನು ಮಾಡಿ ಸಮಾಜದ ಮಕ್ಕಳುಗಳಿಗೆ ಬೆಂತಟ್ಟತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಇದನ್ನು ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಯಾಕಂದರೆ SLC ಮತ್ತು PUC ಮಕ್ಕಳು ವಿದ್ಯಾರ್ಥಿಗಳಿಗೆ ಬೆಂತಟ್ಟತಕ್ಕಂಥ ಕೆಲಸವನ್ನು ಇವತ್ತು ಹಿತರಕ್ಷಣಾ ವೇದಿಕೆಯಿಂದ ಮಾಡ್ತಕ್ಕಂಥದ್ದಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂದರೆ ತಂದೆಯವರು ಕೂಡ ಶಿಕ್ಷಣದ ಬಗ್ಗೆ ಅತಿ ಅತಿ ಹೆಚ್ಚು ಒತ್ತನ್ನು ಕೊಟ್ಟಂಥದ್ದು. ಸಮಾಜದಲ್ಲಿ ಇವತ್ತು ಏನಾದ್ರು ST certificate ತಗೋಬೇಕಂತಂದ್ರೆ ತಂದೆ ಒಂದು ಹೋರಾಟ ಇದಕ್ಕೆ ಮೂಲ ಕಾರಣ. ಅದರಿಂದ ಪ್ರತಿ ವರ್ಷನೂ ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ನನಗೂ ಕೂಡ ಬಹಳ ಖುಷಿ ತರ್ತಕ್ಕಂಥ ವಿಚಾರ. ಪ್ರತಿ ವರ್ಷನೂ ಕೂಡ ಕರೀತಾರೆ. ಕರೆದಂಥ ಸಂದರ್ಭದಲ್ಲಿ ನಾವು ಕೂಡ ಬೆಂತಟ್ಟತಕ್ಕಂಥ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಈಗ ಆಲ್ರೆಡಿ ನಾನು ಜಿಲ್ಲಾಧಿಕಾರಿಗಳ ಹತ್ರ ಇರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮತ್ತೆ ಸಚಿವರ ಹತ್ರ, ಹಿಂದೆನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೇ ನಾನು ವಿಶೇಷವಾಗಿ ಇದನ್ನ ಮನವಿಯನ್ನ ಮಾಡಿದ್ದೆ. ಹಿಂದೆ ಈ ರೀತಿ ಎಲ್ಲೂ ಕೂಡ ಆ ರೀತಿ ಗೊಂದಲ ಉಂಟಾಗಿಲ್ಲ. ಆ ರೀತಿ ಏನಾದ್ರು ಕೊಟ್ಟಂತ ಸಂದರ್ಭದಲ್ಲಿ ಯಾವ್ದಾದ್ರು ಉದಾಹರಣೆ ಇದ್ರೆ ನಮಗೆ ಮಾಹಿತಿ ಕೊಟ್ರೆ ನನ್ನ ಸಂಬಂಧಪಟ್ಟಂತ ತಹಸೀಲ್ದಾರ್ ಇರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಇದಲ್ಲ.
Nandini, BharathNewstv, Mysore.